ಹಾಯ್ ಫ್ರೆಂಡ್ಸ್, ಇವತ್ತು ನಾನೊಂದು ನೈಲ್ ಪಾಲಿಷ್ ಬಗ್ಗೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಇದು ಅಂದರೆ ನಮಗೆ ಟೈಮ್ ಇರಲ್ಲ, ಅದು ಹಾಕಿ ಒಣಗುವಷ್ಟು ಟೈಮ್ ಇರಲ್ಲ, ಹಾಕಿದಂಗೆ ಒಣಗಬೇಕು ಅಂಥವರಿಗೆ ಒಂದು ಟಿಪ್ಸ್ ಆಯಿತಾ. ಎಲ್ಲರಿಗೆ ಯೂಸ್ ಆಗುತ್ತೆ. ನಾನು ಟ್ರೈ ಮಾಡಿದ್ದೀನಿ, ನನಗಂತೂ ಆಗಿದೆ. ನೀವು ಗೊತ್ತಿರ್ಬೋದು, ತೋರಿಸ್ಕೊಡ್ತೀನಿ ಆಯಿತಾ. ಬನ್ನಿ ವೀಡಿಯೋಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು dark purple colour nail polish. ಇದು ನನ್ನ ಫ್ರೆಂಡಿಗೆ ದುಬೈಯಿಂದ ಅವರ ಫ್ರೆಂಡ್ ತಂದು ಕೊಟ್ಟಿದ್ದು. ಅದನ್ನ ನನಗೆ ಕೊಟ್ಲು ಅವಳು. ನನಗೆ ಇಷ್ಟ ಇಲ್ಲ ಈ ಕಲರ್, ನೀನು ಹಾಕು, ನೀನೆಲ್ಲ ಹಾಕ್ತೀಯ ಅಂತ ಹೇಳು. ಆದರೆ ನಮ್ಮ ಇಲ್ಲಿಕ್ಕಿಂತ ನಮ್ಮದು ನಾವು ದುಬೈದು ಎಲ್ಲ ನೈಲ್ ಪಾಲಿಷ್ ಇರುತ್ತಲ್ಲ, ಅದು ತುಂಬ ದಿವಸ ಇರುತ್ತೆ ಫ್ರೆಂಡ್ಸ್. ಎಷ್ಟು ದಿನ ಹಾಕಿದರೂ ನಿಲ್ತದೆ. ಈಗ ನಾವು ಹಾಕೋದು ನೋಡಿ, ಈಗ ಹಾಕಿಬಿಟ್ಟು ಈ ಥರ ನೀರನ್ನ ಪೈಪಲ್ಲಿ ನೀರನ್ನ ಬಿಟ್ಬಿಡ್ಬೇಕು. ಈ ಥರ 5 ನಿಮಿಷನೂ ಬೇಡ, ಡ್ರೈ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ನೀವು ಸಹ ಟ್ರೈ ಮಾಡಿ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ ಆಯಿತಾ. ಓಕೆ ಫ್ರೆಂಡ್ಸ್, subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನನ್ನನ್ನು ಇನ್ನೂ ಮೇಲೆ ಎತ್ತಿ ನೀವು. ಬಾಯ್ ಫ್ರೆಂಡ್ಸ್, ನನ್ನೆಲ್ಲ ಸಬ್ಸ್ಕ್ರೈಬಿಗೂ.